ಕಾಗುಣಿತ ಕ ಏತ್ವ ಕೇ ಪದಗಳು ಕ ಏತ್ವ ಕೇ. ಕೇದಿಗೆ, ಕೇಡು, ಕೇತು, ಕೇಳು, ಕೇಶವ, ಕೇರು, ಕೇಶ, ಕೇವಲ, ಕೇಸರಿ, ಕೇಕ್, ಕೇದಾರನಾಥ, ಕೇಸರಿ ಬಣ್ಣ, ಕೇಸರಿ ಹೂ, ಕೇಸರಿ ಧ್ವಜ, ಕೇತಕಿ ಹೂ. ಕೇರಳ, ಕೇಂದ್ರ, ಕೇಪ್ ಟೌನ್. ಮತ್ತೊಮ್ಮೆ ಎಲ್ಲ ಕೆ ಅಕ್ಷರ ಪದಗಳು: ಕೇದಿಗೆ, ಕೇಡು, ಕೇತು, ಕೇಳು, ಕೇಶವ, ಕೇರು, ಕೇಶ, ಕೇವಲ, ಕೇಸರಿ, ಕೇ ಕೇದಾರನಾಥ, ಕೇಸರಿ ಬಣ್ಣ, ಕೇಸರಿ ಧ್ವಜ, ಕೇತಕಿ ಹೂ, ಕೇರಳ, ಕೇಂದ್ರ, ಕೇಪ್ ಟೌನ್. ಕ ಐತ್ವ ಕೈ ಪದಗಳು ಕ ಐತ್ವ ಕೈ. ಕೈ, ಕೈಗಾರಿಕೆ, ಕೈಗ, ಕೈ ಕೆಸರು, ಕೈಚೀಲ, ಕೈಲಾಸ, ಕೈಕಾಲು, ಕೈತೊಳೆ, ಕೈಗಡಿಯಾರ, ಕೈಗಾಡಿ, ಕೈಗಾಯ, ಕೈಕೊಡು, ಕೈ ಸೆಳೆತ, ಕೈಹಿಡಿ, ಕೈಪಂಪು, ಕೈಬರಹ, ಕೈಬಳೆ, ಕೈ ಬೆರಳು. ಮತ್ತೊಮ್ಮೆ ಎಲ್ಲ ಪದಗಳು ನೋಡಿ. ಕೈ, ಕೈಗಾರಿಕೆ, ಕೈಗ, ಕೈ ಕೆಸರು, ಕೈ ಚೀಲ, ಕೈಲಾಸ, ಕೈಕಾಲು, ಕೈತೊಳೆ, ಕೈಗಡಿಯಾರ, ಕೈಗಾಡಿ, ಕೈಗಾಯ, ಕೈಕೊಡು, ಕೈ ಸೆಳೆತ, ಕೈಹಿಡಿ, ಕೈ ಪಂಪು, ಕೈಬರಹ, ಕೈಬಳೆ, ಕೈಬೆರಳು. ಕ ಗುಣಿತ ಕ ಓತ್ವ ಕೋ ಪದಗಳು ಕ ಓತ್ವ ಕೋ. ಕ ಓತ್ವ ಕೋ ಪದಗಳು ಕೊಳ, ಕೊಡ, ಕೊಳಲು, ಕೊರಳು, ಕೊನರು, ಕೊರಗು, ಕೊಠಡಿ, ಕೊಂಬು, ಕೊಕ್ಕರೆ, ಕೊರತೆ, ಕೊಬ್ಬರಿ, ಕೊರಡು, ಕೊಂಕು, ಕೊಂಡೆ, ಕೊಂಚ, ಕೊರೆ, ಕೊರವಂಜಿ, ಕೊಪ್ಪಳ. ಮತ್ತೊಮ್ಮೆ ಕೊಳ, ಕೊಡ, ಕೊಳಲು, ಕೊರಳು, ಕೊನರು, ಕೊರಗು, ಕೊಠಡಿ, ಕೊಂಬು, ಕೊಕ್ಕರೆ, ಕೊರತೆ, ಕೊಬ್ಬರಿ, ಕೊರಡು, ಕೊಂಕು, ಕೊಂಡೆ, ಕೊಂಚ, ಕೊರೆ, ಕೊರವಂಜಿ, ಕೊಪ್ಪಳ.